ಏಯ್, ನೀನೇನಕ್ಕೆ ಇಲ್ಲಿಗೆ ಬಂದೆ?
ಸಾರಿ ಕಣೋ, ನನ್ನ ಕ್ಷಮ್ಸ್‌ಬಿಡು.
ಏನದು, ನಿನ್ನ ಕ್ಷಮಿಸ್ಬೇಕಾ? ಅದಕ್ಕೆಲ್ಲ ಚಾನ್ಸೇ ಇಲ್ಲ. ಯಾವಾಗ ನೀನ್ ಮನೇಲಿ ನೋಡಿರೋ ಹುಡುಗನ ಮದುವೆ ಮಾಡ್ಕೋಬೇಕು ಅನ್ಕೊಂಡು ಅವಾಗ್ಲೇ ನಾನು ಸತ್ತೋಗ್ಬಿಟ್ಟೆ ಕಣೆ. ಸತ್ತೋದವನ್ನ ಮತ್ತೆ ಏನಕ್ಕೆ ನೋಡಕ್ ಬಂದೆ ನೀನು?
ಇಲ್ನೋಡು ಸೋಮು, ನಾನ್ ನನ್ ಮನೇಲ್ ನೋಡಿದ್ ಹುಡ್ಗನ ಮದ್ವೆ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮಪ್ಪ ಅಮ್ಮ ಇಬ್ರೂ ಸತ್ತೋಗ್ಬಿಡ್ತೀನಿ ಅಂತ ಹೇಳುದ್ರು. ಅದೇ ಬೇರೆ ದಾರಿ ಇಲ್ದೇ ಅದನ್ ಒಪ್ಕೋಬೇಕಾಯ್ತು. ಸಾರಿ ಕಣೋ.
ನೀನೆಷ್ಟು ಸಮಾಧಾನ ಮಾಡಿದ್ರೂ ಸರಿ, ನಿನ್ ಮೇಲೆ ಇರೋ ಕೋಪ ನನಗೆ ಕಡಿಮೆನೇ ಆಗಲ್ಲ. ದಯಮಾಡಿ ನನ್ನ ನೆಮ್ಮದಿಯಾಗಿ ಬಿಟ್ಟು ಹೋಗು.
ಏಯ್, ನಾನ್ ಯಾಕ್ ಇಲ್ಲ್ ಬಂದೆ ಅಂತ ಮೊದ್ಲು ತಿಳ್ಕೊ. ನಾನ್ ಇನ್ನೊಂದ್ ವಾರದಲ್ಲಿ ನಮ್ ಮನೇಲ್ ನೋಡಿರೋ ಹುಡ್ಗನ್ನ ಮದ್ವೆ ಮಾಡ್ಕೊಳಕ್ ಹೋಗ್ತೀನಿ. ನಾನ್ ನಿನಿಗ್ ಅನ್ಯಾಯ ಮಾಡ್ಬಿಟ್ಟೆ ಕಣೋ. ಅದಕ್ಕೆ ಇವತ್ತೊಂದಿನ ನಿನಿಗ್ ಹೆಂಡ್ತಿಯಾಗ್ ಬಾಳಣ ಅಂತ ಬಂದೆ. ಹ್ಮ್. ಏನೋ, ಏನೂ ಮಾತಾಡ್ದೇ ಇದ್ರೆ ಏನರ್ಥ? ನನ್ ಮದ್ವೆ ಆದ್ಮೇಲೆ ಮತ್ತೆ ನಿನ್ನ ನೋಡ್ಬೇಕಂದ್ರೂ ಸಹ ನೋಡಕ್ಕೇ ಆಗಲ್ಲ. ನನ್ ಮದ್ವೆ ಮಾಡ್ಕೊಳೋರು ಫಾರಿನ್ನಲ್ಲಿ ಕೆಲ್ಸ ಮಾಡ್ತಾ ಇದಾರೆ. ನಾನ್ ಮಾತ್ರ ಫಾರಿನ್ಗ್ ಹೋಗ್ಬಿಟ್ರೆ ಮತ್ತೆ ನಿನ್ನ ನೋಡಕ್ಕೇ ಆಗಲ್ಲ. ಅದಕ್ಕೋಸ್ಕರನೇ ಇವತ್ತೊಂದಿನ ನಿನ್ಗೆ ಹೆಂಡ್ತಿಯಾಗ್ ಬಾಳಣ ಅಂತ ಬಂದೆ. ದಯ್ವಿಟ್ಟು ನನ್ನ ಅರ್ಥ ಮಾಡ್ಕೊಳೋ.
ಸರಿ, ಒಳಗ್ ಬಾ,
ಹ್ಮ್.
ಕೂತ್ಕೋ.
ಹ್ಮ್. ತಗೊಳೋ ನನ್ ಮದ್ವೆ ಇನ್ವಿಟೇಷನ್. ಏಯ್, ಇನ್ನೂ ನನ್ ಮೇಲಿರೋ ಕೋಪ ನಿನಿಗ್ ಕಡ್ಮೆನೇ ಆಗಿಲ್ವಾ?
ಹೇಗೆ? ನೀನು ನಾನು ನಾಲ್ಕು ವರ್ಷ ಲವ್ ಮಾಡಿದೀವಲ್ವೇ? ಸಡನ್ನಾಗಿ ಒಂದಿನ ಬಂದು ನಮ್ಮಪ್ಪ ಅವ್ರು ನೋಡಿರೋ ಹುಡುಗನ್ನ ಮದುವೆ ಮಾಡ್ಕೋಬೇಕಂತ ಹೇಳಿದ್ರು. ನಡೆದಿದ್ದೆಲ್ಲ ಮರ್ತ್ಬಿಡು. ನೀನ್ ಆ ಥರ ಹೇಳಿದ ಕ್ಷಣನೇ ನಾನು ಅರ್ಧ ಶವ ಆಗ್ಬಿಟ್ಟೆ ಕಣೆ. ನೀನ್ ಮಾಡಿರೋ ತಪ್ಪಿಗೆ ಯಾವತ್ತೂ ಕ್ಷಮೆನೇ ಇಲ್ಲ ತಿಳ್ಕೊ. ನಿನ್ ಬಗ್ಗೆ ನೆನೆಸ್ಕೊಂಡ್ರೆ ನನಗೆ ಮೈಯೆಲ್ಲ ಉರಿತಾ ಇದೆ.
ಸಾರಿ ಕಣೋ, ನನ್ನ ಸ್ಥಿತಿಯಲ್ಲಿದ್ದು ನೀನು ಯೋಚ್ನೆ ಮಾಡು. ನಾನ್ ಮಾತ್ರ ಅಪ್ಪ ಅಮ್ಮ ನೋಡಿರೋ ಹುಡ್ಗನ ಮದ್ವೆ ಮಾಡ್ಕೊಂಡಿಲ್ಲ ಅಂದ್ರೆ ಅವ್ರಿಬ್ರೂ ಸತ್ತೋಗ್ಬಿಡ್ತಾರೆ. ಅವ್ರು ಸತ್ರೆ ಸಾಯ್ಲಿ ಬಿಡು ಅಂತ ನಾನ್ ಹೇಗ್ ನಿನ್ ಜೊತೆ ಬಂದ್ ಬಾಳೋದ್ ಹೇಳು?
ಸರಿ ಸರಿ, ಬಿಟ್ಟಾಕು.
ಏನೋ ಇದು, ನಾನ್ ನಿನ್ ಮನೆಗ್ ಬಂದಿದೀನಿ, ನನಗೆ ಕುಡಿಯಕ್ಕೆ ನೀರ್ ಕೂಡ ತಂದ್ಕೊಡಲ್ವಾ?
ನೀನು ಒಂದಿನ ನನ್ನ ಜೊತೆ ಹೆಂಡ್ತಿಯಾಗಿ ಬಾಳಕ್ತಾನೆ ಬಂದಿರೋದು. ಇವತ್ತು ಈ ಮನೆ ಯಜಮಾನಿ ನೀನು. ನಿನಗೇನ್ ಬೇಕನ್ಸುತ್ತೆ ಅದನ್ನ ನೀನೇ ಎತ್ಕೋ.
ಹೌದಲ್ಲ?
ನನ್ನನ್ನೇನಕ್ಕೆ ಕೇಳ್ತಾ ಇದೀಯಾ?
ಹ್ಮ್, ಸರಿ ಇರು, ನಾನ್ ಒಳಗೋಗಿ ನಿನ್ಗೋಸ್ಕರ ಟೀ ಮಾಡ್ಕೊಂಡ್ ತಗೊಂಬರ್ತೀನಿ. ಹ್ಮ್, ಇಲ್ಲಿದ್ಯಾ? ಹ್ಮ್.
<laughs> ಏನೂಂದ್ರೆ, ತಗೊಳಿ ಟೀ ಕುಡೀರಿ.
ಅಪ್ಪ, ಏನ್ ಪ್ರೀತಿ ಉಕ್ಕೇರಿತಾ ಇದೆ ಇವತ್ತು.
ಒನ್ ಡೇ ವೈಫಲ್ಲ, ಅದೇ. ಮ್ಮ್, ಸೋಮು, ಇವತ್ ನಿನಗೇನ್ ಬೇಕೂಂತ ಹೇಳು. ನಾನ್ ಅದನ್ನ ನಿನಗೆ ರುಚಿಯಾಗಿ ಅಡಿಗೆ ಮಾಡಿ ಹಾಕ್ತೀನಿ, ಸರಿನಾ?
ಏನಂದೆ? ಇವತ್ತು ಒಂದಿನ ಮಾತ್ರ ಕಪಲಾಗಿರೋದು ನಾವು. ನನಗೆ ಬರೀ ಊಟ ಮಾತ್ರ ಮಾಡ್ಕೊಡ್ತೀಯಾ? ಬೇರೆ ಏನು ಸಿಗಲ್ವಾ? ಅಷ್ಟೇನಾ?
ಏಯ್, ನಾನ್ ಇವತ್ತೊಂದಿನ ಪೂರ್ತಿ ನಿನಿಗ್ ಹೆಂಡ್ತಿಯಾಗ್ ಇರ್ತೀನಿ ಅಂತ ತಾನೇ ಹೇಳ್ದೆ. ಬಂದು ಐದ್ ನಿಮ್ಷ ಕೂಡ ಆಗಿಲ್ಲ, ಅಷ್ಟ್ರೊಳಗ್ ಯಾಕ್ ಇಷ್ಟ್ ಅವಸರ? ಎಲ್ಲ ಸಿಗತ್ತೆ, ಇವಾಗ್ ನಿನಿಗ್ ಸಂತೋಷ ತಾನೇ?
ಇದೆಲ್ಲ ನನಗೆ ಜೀವನ ಪೂರ್ತಿ ಸಿಕ್ಕಿದ್ರೆ ಸಂತೋಷವಾಗಿರುತ್ತೆ. ಇವತ್ತೊಂದಿನ ಮಾತ್ರ ಸಿಗುತ್ತೆ ಅನ್ನೋವಾಗ ಹೇಗೆ ಸಂತೋಷವಾಗಿರೋಕ್ಕಾಗುತ್ತೆ?
ಇಲ್ನೋಡು, ಯಾವ್ದ್ರ್ ಬಗ್ಗೆ ಯೋಚ್ನೆ ಮಾಡ್ದೇ ಸಂತೋಷ್ವಾಗಿರಣ. ಇವತ್ತು ನಡ್ದಿದ್ದೆಲ್ಲ ಮರ್ತ್ಬಿಟ್ಟು ನಾಳೆಯಿಂದ ನಾವಿಬ್ರೂ ಹೊಸ ಜೀವ್ನ ಶುರು ಮಾಡಣ. ಏನು ಸರಿ ತಾನೇ?
ಹ್ಞೂ, ಸರಿ ಸರಿ.
ಸರಿ, ಅಡಿಗೆ ಮಾಡಕ್ಕೆ ನೀನು ಹೋಗಿ ತರ್ಕಾರಿ ಎಲ್ಲ ತಗೊಂಬಂದ್ ಕೊಡ್ತ್ಯಾ?
ಅದಕ್ಕೆಲ್ಲ ಯಾವ ಅವಶ್ಯಕತೆನೂ ಇಲ್ಲ. ಬೇಕಾಗುವಂಥ ಎಲ್ಲ ವೆಜಿಟೇಬಲ್ಸು ಫ್ರಿಜ್ ಒಳಗಡೆ ಇದೆ.
ಓಹೋ!
ತರಕಾರಿ ಇಲ್ಲದೆ ಬೇರೆ ಏನಾದರೂ ಬೇಕಂದರೆ ಹೇಳು, ಆನ್ಲೈನಲ್ಲಿ ಆರ್ಡರ್ ಮಾಡ್ತೀನಿ, ಹತ್ತು ನಿಮಿಷದಲ್ಲಿ ಬರುತ್ತೆ.
ಓಹೋ! ಹೌದಾ! ಹಾಗಾದ್ರೆ ನಾನಿವತ್ತು ನಿನಿಗ್ ಮಟನ್ ಬಿರಿಯಾನಿ ಮಾಡ್ಕೊಡ್ತೀನಿ. ಅದಕ್ಕೆ ಮಾಂಸ ಮಾತ್ರ ಆನ್ಲೈನಲ್ಲ್ ಆರ್ಡರ್ ಮಾಡಿ ತರ್ಸ್ಬಿಡು.
ಸರಿ, ಓಕೆ.
ಹ್ಮ್.
ಆನ್ಲೈನಲ್ಲಿ ಆರ್ಡರ್ ಮಾಡಾಯಿತು, ಒಂದು ಹತ್ತು ನಿಮಿಷದಲ್ಲಿ ಬರುತ್ತೆ.
ಹ್ಮ್.
ಅದು ಬರೋವರೆಗೂ ಹಾಲಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡೋಣ. ಹ್ಞೂ.
ಹ್ಮ್. ಹಾ. ಮತ್ತೆ ನಿನ್ ಕೆಲ್ಸ ಎಲ್ಲ ಹೇಗ್ ನಡೀತಾ ಇದೆ?
ಏನೋ ನಡೀತಾ ಇದೆ ಬಿಡು.
ಅದಿರ್ಲಿ ಬಿಡು, ಈ ಮನೇಲ್ ನಿನ್ಜೊತೆ ಬೇರೆ ಯಾರೂ ಇಲ್ವಾ?
ಅದನ್ನೇನು ಕೇಳ್ತೀಯ ಬಿಡು. ನಮ್ಮ ಚಿಕ್ಕಪ್ಪನ ಮಗ ಒಬ್ಬ ಇದ್ದ, ಅವನು ಇವಾಗ ಇಲ್ಲಿಲ್ಲ, ಊರಿಗೋಗಿದ್ದಾನೆ. ನಾನಿಲ್ಲಿ ಒಂಟಿಯಾಗೇ ಇದ್ದೀನಿ.
ನಿನಿಗ್ ಒಂಟಿಯಾಗಿರಕ್ಕೆ ಬೇಜಾರಾಗ್ತಾ ಇಲ್ವಾ?
<laughs> ಅದೆಲ್ಲ ಬಿಟ್ಟಾಕು, ಅಭ್ಯಾಸ ಆಗೋಯ್ತು.
ಓ ಹೌದಾ, ಸರಿ. ಹ್ಮ್.
ಹಾಂ, ಡೆಲಿವರಿ ಬಾಯ್ ಬಂದ ಅನ್ಸುತ್ತೆ.
ಹ್ಮ್.
ಬಿರಿಯಾನಿ ಮಾಡೋಕ್ಕೆ ಮಟನ್ ಆರ್ಡರ್ ಮಾಡಿದ್ವಲ್ವಾ, ಅದೇ ಬಂದಿರಬೇಕು.
ಹ್ಮ್. ಹ್ಮ್ ಹ್ಮ್.
ನಾನು ಹೋಗಿ ಇಸ್ಕೊಂಬರ್ತೀನಿ.
ಸರ್, ನಿಮ್ಮ order.
Thank you.
Thank you sir.
ತಗೋ, ನೀನು ಹೋಗಿ ಬಿರಿಯಾನಿ ಮಾಡು.
ಹ್ಮ್, ಸರಿ. ಆಯ್ತು. ಇನ್ನು ಸ್ವಲ್ಪೊತ್ತು ವೇಯ್ಟ್ ಮಾಡು, ನಿನಗೆ ಬಿಸಿ ಬಿಸಿ ಮಟನ್ ಬಿರಿಯಾನಿ ಮಾಡ್ಕೊಡ್ತೀನಿ.
ಹ್ಞೂ, ಸರಿ.
ಚೆನ್ನಾಗ್ ಹೊಟ್ಟೆ ತುಂಬಾ ತಿಂದ್ಬಿಟ್ಟು ನೆಮ್ಮದಿಯಾಗ್ ಹೋಗ್ ಮಲ್ಕೋ.
ಏನಂದೆ? ನಾನು ಒಬ್ಬನೇ ಹೋಗಿ ಮಲ್ಕೋಬೇಕಾ?
ಹ್ಮ್.
ನೀನು ನನ್ನ ಜೊತೆಗಿರ್ಬೇಕಾದ್ರೆ ನಾನು ಒಬ್ಬನೇ ಹೋಗಿ ಮಲ್ಕೊಂಡೆ ಅಂತ ಇಟ್ಕೋ, ನನಗೆ ನೆಮ್ಮದಿಯಾಗಿ ನಿದ್ದೆನೇ ಬರಲ್ಲ.
ಏಯ್, ನೀನ್ ಯಾವಾಗ್ಲೂ ಅದೇ ಯೋಚ್ನೆಯಲ್ಲೇ ಇರ್ತ್ಯಾ? ನಾನಿವತ್ತ್ ಸಾಯಂಕಾಲದ್ ತನ್ಕ ಇಲ್ಲೇ ಇರ್ತೀನಿ, ಎಲ್ಲ ನಡ್ಯತ್ತೆ. ಆ, ಸಡನ್ನಾಗ್ ಯಾರಾದ್ರೂ ಇಲ್ಲಿ ಬರ್ತಾರಾ?
ಹ್ಞೂ ಹ್ಞೂ ಅದೇ ಹೇಳಿದ್ನಲ್ವಾ, ನನ್ನ ಜೊತೆ ಇಲ್ಲಿ ಚಿಕ್ಕಪ್ಪನ ಮಗ ಮಾತ್ರ ಉಳ್ಕೊಂಡಿದ್ದ. ಅವನು ಇವಾಗ ಊರಿಗೆ ಹೋದ. ಇಲ್ಲಿ ಯಾರೂ ಬರೋದಿಲ್ಲ.
ಹಾಗಾದ್ರೆ ಸರಿ.
ಅದಿರ್ಲಿ ಬಿಡು, ನಿನ್ನ ಮದುವೆ ಮಾಡ್ಕೊಳೋ ಹುಡುಗ ಏನು ಮಾಡ್ತಾ ಇದ್ದಾನೆ?
ಅವ್ರು ಯು.ಎಸ್.ಅಲ್ ಯಾವ್ದೋ ಐ.ಟಿ.ಯಲ್ ಕೆಲ್ಸ ಮಾಡ್ತಾ ಇದಾರೆ. ವರ್ಷಕ್ಕೆ ಒನ್ ಅಂಡ್ ಹಾಫ್ ಕ್ರೋರ್ಸ್ ಮೇಲೆ ಸಂಬ್ಳ ಬರತ್ತಂತೆ.
ಹೌದಾ? ಹಾಗಾದರೆ ವೇಟ್ ಆಗಿರೋ ಕುಟುಂಬನೇ ನೋಡಿ ಸೆಟ್ಲ್ ಆಗಿದೆಯಾ ನೀನು?
ಸಾರಿ ಕಣೋ, ನನ್ ಮನ್ಸಿಗೆ ನೋವಾಗ್ವಾಗೆ ಚುಚ್ಚಿ ಮಾತಾಡ್ಬೇಡ. ನನ್ ಅಪ್ಪ ಅಮ್ಮನಿಗೋಸ್ಕರನೇ ನಾನ್ ಈ ಮದ್ವೆಗ್ ಒಪ್ಕೊಂಡೆ ಅಂತ ಹೇಳುದ್ನಲ.
ಹಾಗಾದರೆ ನೀನು ಮದುವೆ ಆದಮೇಲೆ ಫಾರಿನಲ್ಲಿ ಸೆಟ್ಲ್ ಆಗಿಬಿಡ್ತೀಯಲ್ವಾ?
ಹೌದು ಕಣೋ.
ಅಯ್ಯೋ, ನನಗೆ ಹೊರಗಡೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ.
ಏನು, ನನ್ನ ಇಲ್ಲಿ ಒಬ್ಳೇ ಬಿಟ್ಹೋಗ್ತ್ಯಾ? ನಾನ್ ಹೇಗೋ ಇಲ್ಲ್ ಒಬ್ಳೇ ಇರೋದು. ನನಗ್ ತುಂಬಾ ಹೆದ್ರಿಕೆ ಆಗತ್ತೆ.
ನನಗೊಂದು ಮುಖ್ಯವಾದ ಕೆಲಸ ಇದೆ, ಅದು ಚಿಕ್ಕ ಕೆಲಸನೇ, ಹತ್ತು ನಿಮಿಷದಲ್ಲಿ ಬಂದ್ಬಿಡ್ತೀನಿ, ಸರಿನಾ? ನೀನು ಏನಕ್ಕೂ ಟೆನ್ಷನ್ ಆಗ್ಬೇಡ.
ಅದ್ ಹಂಗಲ್ಲ ಕಣೋ, ನನಗ್ ಹೆದ್ರಿಕೆ ಆಗತ್ತೆ. ನೀನ್ ಆಮೇಲ್ ಹೋಗ್ಬೋದಲ್ಲ?
ಏ ಇಲ್ಲಿ ನೋಡು, ಹತ್ತು ನಿಮಿಷದಲ್ಲಿ ಬಂದ್ಬಿಡ್ತೀನಿ ನಾನು, ಸುಮ್ಮನೆ ಹೆದರ್ಕೋಬೇಡ ನೀನು.
ಸರಿ, ಬೇಗ ಬಂದ್ಬಿಡು ಆಯ್ತಾ?
ಸರಿ, ನಾನು ಹೊರಗಡೆ ಬಾಗಿಲನ್ನ ಬೀಗ ಹಾಕೊಂಡು ಹೋಗ್ಲಾ, ಇಲ್ಲ ನೀನು ಒಳಗಡೆ ಲಾಕ್ ಮಾಡ್ಕೊತೀಯಾ?
ಬೇಡ ಕಣೋ, ನಾನೇ ಇಲ್ಲ್ ಒಳಗಡೆ ಲಾಕ್ ಮಾಡ್ಕೊತೀನಿ. ನೀನ್ ಬಂದು ಡೋರ್ ಬೆಲ್ ಹೊಡುದ್ರೆ ನಾನ್ ಬಂದು ಡೋರ್ ಓಪನ್ ಮಾಡ್ತೀನಿ.
ಸರಿ, ಹೊರಡ್ತೀನಿ ನಾನು.
ಹ್ಮ್, ಸರಿ.